ಪದಂ ಹಿಮಾಲಯ ಕಿರೀಟಿನಂ ಬ್ರಹ್ಮರಾಜಶ್ರೀ ರತ್ನಾಡ್ಯಂ ವಂದೇ ಭಾರತ ಮಾತರಂ. ತಾರೆದಾತೆ ತೋರುಟು, ಕಂಗದಾತೆ ಉದ್ದುಟು, ಸುಣ್ಣದಾತೆ ಬೊಲ್ಪುಟು, ಜಾತಿ ಸಂಪಗೆಡಿ, ನೀತಿ ಗೇದಗೆಡಿ, ಅಲ್ಲಿ ಕಡಲೆ, ಸುರುಳಿ ಕಡಲೆ, ನೆತ್ತೆರೆ ಕಡಲೆ, ಪಾಮಾಜಿ ಕಡಲೆ, ಚಪ್ಪೆ ನೀರ ಕಡಲೆ, ಜೀಪೆ ನೀರ ಕಡಲೆ, ಪೇರ ಕಡಲಂತೆ ಏಳು ಕಡತ ನೆಲೆಟು ನಿಲುವಂತದ್ದು ನಮನ ಮಾತ್ರ ಕಾಪುದೀತ ಕಾತೊಂದು ಬರ್ಪಿನ ಆತೆಯ ತಂದೆ ನಮನ ಮಾತ ತನ್ನ ಮೋವದ ಜಕ್ಕೆರಡು ಪಾಡೊಂದು ಸಿರಿ ಮಿರೆಪೇರು ಕೊರದು ಪೋಯಿನಲ್ಪ ಬತ್ತಿನಲ್ಪ ದುಂಬು ಸಂಗೀತ ಪಿರವು ಪಾಸೆರಡಿ ಆತೆ ಗೆಂಡದ ಬರ್ಸ ಬತ್ತಲ್ಲ ಅಲೌತ ಕೊಡೆ ಪತ್ತದೆ ನಮನ ಮಾತ ಸರ್ವ ರೀತಿಗಳ ಕಾತೊಂದು ಬರ್ಪಿನ ಆ ಮೂಲ ಬೇರೆ ಬೇರೆ ನೀಟಪ್ಪ ಅಡ್ಡ ಬೂರೊಂದು ಬಾರಿ ಪೊರ್ಲುದ ಲೇಸೆ ಬಂಟರ ಸಂಘ ಕುಂಬಡಾಜೆ ಸಾರ್ವಜನಿಕ ಕುಂಬಡಾಜೆ ಗ್ರಾಮೋತ್ಸವ 2024 ಪನ್ಪಿನ ಈ ಪೊರ್ಲಗಡ್ಡದ ಲೇಸದ ಮತ್ತೊಮ್ಮೆದ ಚಾವಡಿಡೆ ಬಾರಿ ಪೊರ್ಲುಡು ಇಡೀ ಸನಾತನ ಹಿಂದೂ ಸಂಸ್ಕೃತಿನೇ ನಾ ತಾನೇ ವಾ ಪ್ರಕಾರವಾದ ಆಲೋಚನೆ ದೀವನುಡು ಐನೆ ತನ್ನ ಉಡಲಡು ದೀವೊಂದು ನಮ್ಮ ಹಿಂದೂ ಸಮಾಜದ ಕಟ್ಟುಕಟ್ಲೆನ ಮಾತ ತಾನಲ ಪರಿಪಾಲನೆ ಮಲ್ತೊಂದು ಆ ಒಂಜಿ ಕಟ್ಟುಕಟ್ಲೆ ಉಂಡ ಅವೇನೆ ಇಡೀ ಸೀಮೆದಾದ್ಯಂತ ಯಾನ್ ಒರಿಪೋಡು ಪನ್ಪಿನ ನೆಲೆಕಟ್ಟು ದೀವೊಂದು ಬಾರಿ ಪೊರ್ಲುಡು ಮಾತೆರ್ಲ ಒಂಜಿ ಅಪ್ಪೆ ಜೋಕುಲು ಪನ್ಪಿನ ನೆಲೆಟ್ಟೆ ಏನಿಕಲ ಧಾರ್ಮಿಕವಾದೆ ರಾಜಕೀಯವಾದೆ ಒಂಜಿ ಬಾರಿ ಮಲ್ಲ ಮಾನದಿಗೆ ಪಡೆಯಿನ ಎಂಕ್ಲೆನ ಮಾರ್ಗದರ್ಶಕರ್ಲ ಅಂದೆ ಈ ಸತ್ಯದ ಸೀಮೆದ ಪುಗರ್ತೆ ಪಡೆಯಿನ ಈ ಕುಂಬಳೆ ಸೀಮೆದ ಪ್ರಧಾನವಾದೆ ಚಾಕ್ರಿ ಮಲ್ತೊಂದು ಪುನರೆ ಪೂಜ್ಯನೀಯ ತಂತ್ರಿವರ್ಯರ್ನ ಪಾದ ಪತ್ತದೆ ಆಶೀರ್ವಾದ ನಟನ್ವೆ. ಅಂಚನೆ ಈ ಮತ್ತರ್ಮೆದ ಚಾವಡಿಡೆ ಓಳಗಾಯಿನ ಸರ್ವ ಮಾತ ಹಿರಿಯ ಬಂಧುಲ್ನ ಪಾದ ಪತ್ತದೆ ಆಶೀರ್ವಾದ ನಟ್ಟೊಂದು ಈ ಚಾವಡಿದ ದುಂಬಪ್ಪ ಬತ್ತು ಸೇರಿದಿನ ಸಮಸ್ತ ಹಿಂದೂ ಬಂಧುಳಿಗೆ ಎನ್ನ ಉಡಲು ದಿಂಚಿ ಮೊಕ್ಕೆದ ಸೊಲ್ಮೆಲಿನ ಸಂದೈತ ಮಲ್ತೊನ್ವೆ. ಬಂಧುಳೆ, ಭಾರಿ ವಿಶೇಷ ವಾಯಿನಂಚಿನ ಒಂಜಿ ಕಟ್ಟೆ ಕಟ್ಟಲೆ ನಮ್ಮ ಮಾತೆಲ್ಲ ತುಳುವ ನಾಡದ ಸಂಸ್ಕೃತಿದ ಆಚಾರ ವಿಚಾರಲೇನೆ ಆಲೋಚನೆ ಮಲ್ತೊಂದು ಆ ಮುಖೇನ ಬಾತೆ ತನ್ನ ಬದುಕಿನ ಕಟ್ಟೊಂದು ಬತ್ತಿನಕುಲು. ನಮಗೆ ಏರೆಗಲ ಈ ರೀತಿಯ ಬದುಕ ಅವಡೊಂದು ಪನ್ಪಿನ ಏರ್ಲ ಕಟ್ಟದು ಕೊರ್ತುಜೇರೆ. ಆಂಡ ನಮ್ಮ ಹಿರಿಯ ಕುಲು ಏರುಲೇರ ಆ ಹಿರಿಯ ಕುಲು ನಮಗ ಈ ಆ ಕಂಡದ ಪುರಿಟೆ ಪೋತು ಅವೇನ ಎಂಚಿನ ಉಂಡವಳು ತೂದುನ್ ಬಲ ಅವೇನ ಕಲ್ತೊಂದು ಬಲ ಈ ರೀತಿಯ ಚಟುವಟಿಕೆನೆ ನಮಗ ದೈನಂದಿನ ಜೀವನದ ಕೊರ್ನೆಡ್ದ ಅವರನೆ ನಮ್ಮ ಇನಿ ಬಾರಿ ಪುಗರ್ತೇಡೆ ತಿಗಲು ತೆರ್ತದ ಯಾನೊರಿ ತುಳುವೆ ಯಾನೊರಿ ಹಿಂದೂ ಪನ್ಪಿನಂಚಿನ ಒಂಜಿ ಪಾತ್ರೆ ನಮ್ಮ ಮಾತದೆ ಕೆಲ ಪನೊಂದು ಬರ್ಪ. ಖಂಡಿತ ಸತ್ಯ ಬಂದುಳೆ. ಯಾನ್ ಈ ಪೊರ್ತುಡು ನಮ್ಮ ಎಂಚಿನ ಒಂಜಿ ಇಡೀ ಸಮಾಜಡು ಏರು ಮಾತ ದುಷ್ಟರ್ನಕುಲು ಹಿಂದೂ ಸಮಾಜದ ಮಿತ್ತ ಕೈ ತೋಜಾದೆ ಅಲ್ಪ ಜಾತೀಯತೆ ಉಂಡು ಅಲ್ಪ ಅಸ್ಪೃಶ್ಯತೆ ಉಂಡು ಪನ್ಪಿನಂಚಿನ ಪಾತೆರನು ಏರು ಮಾತ ಪನ್ನೊಂದುಲ್ಲೇರ ಅಗ್ಲಿಗ ಮಾತೆರೆಗಳ ಯಾನೊಂಜಿ ಕೆಪಿ ಪಾತೆರ ಪನೆರ ಬಯಕುವೆ ಮೂಲ ದಾದಂದ ಕೆಂಡ ಹೊರ ನಿಕಲು ಇತ್ತನೆ ಕುಂಬಳಾಜದ ಈ ಕಂಡದ ಬರಿಕು ಬತ್ತು ತುಯ್ಯರಂದೆತ್ತಂಡ ಮುಲ್ಪ ಗೊತ್ತಾವು ವಾ ರೀತಿದ ಹಿಂದೂ ಸಮಾಜ ಪಂಡ ಒಂಜಿ ಪುಂಡಿತರ ಏಕರಾಶಿಡು ಗುಂತೊಂದು ಒಂಜಿ ಅಪ್ಪೆ ಜೋಕುಲೆಲಕ ವಾ ರೀತಿದ ಚಿಂತನೆ ಎಂಚ ರಾಷ್ಟ್ರೀಯತೆದ ಕಲ್ಪನಾ ಅವಡೆ ನಮ್ಮ ಹಿರಿಯಕ್ಲೇನ ಕಟ್ಟುಕಟ್ಲೇನೆ ವಾರೀತಿನ ಕನತೆರೆಂದು ಪನ್ಪಿನ ನಮ್ಮ ಇತ್ತಾಕ್ಲು ಬತ್ತು ತೋಣದಿತ್ತನಕ್ಲೆ ಕರ್ತಾವು. ಬಂದುಳೆ, ಎಂಕ ಭಾರಿ ಪೆರ್ಮೆ ಆಪುಂಡು. ಈ ಸಮಾಜದ ವ್ಯವಸ್ಥೆಡೆ ಯಾನೊರಿ ಪರವ ಕಮ್ಯುನಿಟಿಗೆ ಸೇರ್ದಿತ್ತಲ್ಲ, ಯಾನೊರಿ ದಲಿತೆಂದು ಪನ್ಪಿನಂಚಿನ ಒಂಜಿ ಪಟ್ಟ ಎಂಕ ಇತ್ತನದಿತ್ತಲ್ಲ, ಅಂಡ ಎನ್ನ ಇಡೀ ಹಿಂದೂ ಸಮಾಜ ಎನ್ನ ಕೈ ಬಿಡುತ್ತದೆ. ಬಲರವಿಷನ್ನ ನಿಕ್ಕೆ ನಮ್ಮ ಸಮಾಜದಕ್ಲು ನಮ್ಮ ಮಾತೆರ್ಲ ಒಟ್ಟು ಗುಂತೊಂದು ಮುಲ್ಪ ನಮ್ಮ ಕಂಡಡು ನಮ್ಮ ಮಾತೆರ್ಲ ಗೊಬ್ಬುಕ ಪನ್ಪಿನಂಚಿನ ಲೆಪ್ಪೋಲೆನ್ನು ಕೊರ್ತಂಡೆ ನಮ್ಮ ಕುಂಬಡಾಜೆ ಬಂಟರ ಸಂಘ ಇಡೀ ನಮ್ಮ ಮಾತ ದೈವ ಚಾಕಿರಿ ಮಲ್ಪುನಕ್ಲು ಅದುಪ್ಪು, ಎನ್ನ ದಲಿತ ಸಮುದಾಯ ತಕ್ಲೆನಕ್ಲು ಅದುಪ್ಪು, ಅತನಿತಂಡ ಈ ಸಮಾಜಡಿತನ ಮಾತ ತುಳುವೇರ್ನ ಪರವಾದೆ ಈ ಕುಂಬಡಾಜೆ ತರವಾಡದ ಮಾತ ಗುರುಕರ್ಮಲವಡೆ ಆತನ ಪದುಕೇರ್ನಕ್ಲೆಗೆ ಒಂಜಿ ಮಾಮಲ್ಲ ಉಡಲು ದಿಂಚಿ ಮೋಕೆದ ಸೊಲ್ಮೆಲೆನು ಸಂದಾಯ್ತ ಮಲ್ತೊಂದುಲ್ಲೆ. ಖಂಡಿತ ಸತ್ಯ ಬಂದುಳೆ, ಎಂಕೆ ಯಾನ ಈ ಮಟ್ಟಕ್ಕೂ ಬರಡು ನಂಡಲ ಯಾನ ಮುಲ್ಪ ಪನಡೆ ಆಪುಂಡು. ಒರೇ PT ಮಾಸ್ಟ್ರಿ ಆರ್ಲ ಬಂಟ ಸಮುದಾಯದಾರೆ ಆರೆ ಆನಿತ ದಿನ ಆಲೋಚನೆ ಮಲ್ತಿನ ಖಾಲಿ ಎನ್ನ ಬಾಲೆ ಇಲ್ಲಲ್ಲಿ ಇತ್ತನ ಮಾತ್ರ ಓದುಂಡಯ್ಯ ಬಂದೆ, ಆಯ್ ಒರಿ ಸಮಾಜದ ಮತ್ತ ಮಲ್ಲ ಮಟ್ಟಕ್ಕೂ ಬತ್ತಂಡಯ್ಯ ಬಂದೆ. ಅಂಡ ಒರಿ ದುರ್ಬಲ ಸಮಾಜ ಪುಟ್ಟದನ ಇಲ್ಲ ಅತನಿತನ ಏರೆ ತನ್ನ ಆರ್ಥಿಕವಾದ ಬಾರಿ ಬಂಗುಡಿತಿನ ಎಲ್ಲ ತನ್ನ ಇಲ್ಲದ ಮಗೆ ಅಂತ ಪುಟ್ಟಾದೆ ಮಗೆ ಲೆಕ್ಕ ತೂವೊಂದು ಆಯಲ್ಲ ಒಂಜಿ ಇಂಜಿನಿಯರ್ ಮಲ್ಪದೆ ಆಯ್ಲ ಒಂಜಿ ಡಾಕ್ಟರೇಟ್ ಮಲ್ಪ ಅಂದ್ರೆ ಬತ್ತಿನಂಚಿನ ಒಂಜಿ ಸಮಾಜದ ವ್ಯಕ್ತಿ ಬಂಡ ಅವು ಬಂಟ ಸಮುದಾಯದ ರಘುನಾಥ ಮಾಸ್ಟರ್ ಪನ್ಯರ ಯಾನ್ ಭಾರಿ ಪೆರ್ಮೆ ಪಡೆವೆ ಬಂದುಳೆ. ಇನಿ ಅಂಚಿತ್ತಿನ ಒಂಜಿ ಪೊರ್ಲ ಕಟ್ಟಿದ ಲೇಸರು ನಮ್ಮ ಮಾತಿರ್ಲ ಪಾಲ್ಗೆ ತೊಂದ ನಮ್ಮ ಜಾತೀಯತೆಯನ್ನು ಪನ್ಪಿನವು ಎಕಡೆ ನಮ್ಮ ಹಿರಿಯಕುಲು ಪಂಡಿಲಕನೆ ಜಾತೀಯತೆಯನ್ನು ಪನ್ಪಿನವು ನಮ್ಮ ಇಲ್ಲ ಮುಟ್ಟಿ ಕಲ್ಲದ ಉಲೈ ಪೋಯ್ಬುಕ ಆತೆ ಅಂತಂದ್ರೆ ಅಪಗ ಜಾತೀಯತೆ ಬೊಡ್ಚಂದ ಪಂಡ ಖಂಡಿತವಾದ ಈ ಸಮಾಜದ ಜಾತೀಯತೆ ಬೋಡು. ಒರಿಯೊರಿಯಾಗೆ ಆ ದೇವರ ಒಂಜೊಂಜಿ ಚಾಕಿರಿನ ಕೊಡ್ತೀರಿಗೆ ಈ ಚಾಕರಿ ಮಲ್ತೊಂದು ಬಲ, ಈ ದೈವ ಕಟ್ಟುನ ಚಾಕರಿ ಮಲ್ತೊಂದು ಬಲ, ಈ ದೈವದ ಪರಿಚಾರಕ್ಕೆ ಚಾಕರಿ ಮಲ್ತೊಂದು ಬಲ, ಅತಡ ಇಡೀ ಸಮಾಜದ ನಮ್ಮ ಕಟ್ಟುಕಟ್ಲೆ ಉಂಡ ಐಟ ಆಯಾಯ ಕಟ್ಟುಕಟ್ಲೆಗೆ ಸರಿಯಾದ ಒಂಜಿ ಚಾಕರಿ ಮಲ್ತೊಂದು ಬಲ ಅಂತ ಪನ್ಪಿನ ಕಟ್ಟುಕಟ್ಲೆ ಕೊಡ್ತೀರಿಗೆ. ಅಪಗಂಡ ಜಾತೀಯತೆ ನಮಕ್ ಸಮಾಜದ ಬೋಡು. ಅಂಡ ನಮ್ಮ ಮಾತೆಲ್ಲ ಸಾರ್ವಜನಿಕವಾದ ಒಟ್ಟಿಗೂ ಸೇರಿದಾಗ ನಮ್ಮ ಜಾತಿ ಒಂದು ಕೆಂಡ ಅವು ಹಿಂದೂ ಅಂತಂದ್ರೆ ಬೇತೆ ಒವುಲ ನಮ್ಮ ಜಾತೀಯತೆ ಅಂಚಿತ್ತಿನ ಜಾತಿನೇ ಇನೇ ಈ ಕುಂಬಳಾಜದ ಬಂಟರ ಸಂಘ ಮಾತೆಗಳ ತೋಜಾದು ಕೊಡ್ತದೆ. ಈ ಬಂಟರ ಸಂಘ ಬಂಡ ಕುಂಬಡಾಜೆ ಬಂಟರ ಸಂಘ ಈ ದೆತ್ತಿಪತ್ತಿ ಬೇರೆ ಹೋಗ್ಬಂಡ ಅವು ಇಡೀ ಲೋಕದ ಒಂಜಿ ಮಾದರಿ ಆಯ್ನಂಚಿನ ಒಂಜಿ ಕಾರ್ಯಂದು ಪನಿರ ಯಾನು ಈ ಪೊರ್ತುಡು ಉಲ್ಲೇಖ ಪಡೆವೆ ಬಂದುಳೆ. ಐಟ್ಲ ನಮ್ಮ ಸಮಾಜದ ಮಾತೆಲ್ಲ ಹೋಯ್ತು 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 ಒಟ್ಟುಗು ಕಟ್ಟೋದು ಬೋರ್ಡ್ಗೆ ಐಟು ಬಾರಿ ಪಿರ್ಸಾದಿಗೆ ಪಡೆಯಿನಾರೆ ನಮ್ಮ ನಳಿನನ್ನೇ ಅಂಚನೆ ನಮ್ಮ ತಂತಿದ್ದಾರಲ್ಲ ಅವ್ರು ಏರೋ ಉಪ್ಪಡು ಸಮಾಜದ ಒಂಜಿ ಬೇಲೆ ಮಲ್ಪಡು ಅಥವಾ ನಮ್ಮ ಸಮಾಜದ ಒಂಜಿ ಆತ ಬೇಲೆ ಮಲ್ಪಡು ಗಂಟ ಒಟ್ಟೊಟ್ಟುಗುಲೆ ತೊಂಪೋಪೇರೆ ಐನೊಟ್ಟಿಗೆನೆ ಸೇರ್ದಿನಾರು ಏರದ ಕೆಂಡ ಯಾನೆ ಆ ಸಂತೋಷ ಈ ಮುಲ್ಪ ಉಲ್ಲೇಖ ಮಲ್ಪಡಪಡು. ಕರಿನ ಕಾಲುಡು ಪುತ್ತೂರು ಶ್ರೀಕೃಷ್ಣ ಜನ್ಮಾಷ್ಟಮಿ ಪನ್ಪುನಂಚಿನ ಒಂಜಿ ಪೊರ್ಲ ಕಂಡದ ಲೇಸು ಮಲ್ದಿತ್ತೇರೆ. ಸಾರ್ವಜನಿಕವಾದ ಮಲ್ತಿನಂಚಿನ ಒಂಜಿ ಲೇಸಿಡೆ ಆಜಿ ಸಾವಿರದ ಮಿತ್ತದ ಜನಕುలను ಒಟ್ಟು ಸೇರ ಒಂಜಿ ಮಾಮಲ್ಲ ಸಂಘಟಕೆ ಪನ್ಪಿನಂಚಿನ ಒಂಜಿ ಪುಗರ್ತೆಗೆ ತೊಂದರೆ ಸಂತೋಷನ್ನೇ. ಇನಿಕೆಲ ನಮ್ಮ ಬಂಟರ ಸಂಘ ಸಂಘ ಅದುಪ್ಪು ಆಂಡಲ ಜಾತೀಯತೆನ ಮಾತ ಬಿಡುದು ನಮ್ಮ ಮಾತೆಲ್ಲ ಒಂಜಿ ಪನ್ಪಿನಂಚಿನ ಒಂಜಿ ಕಲ್ಪನೆ ಕೊರೊಂದು ಬೈದರೆ. ಐನೊಟ್ಟಿಗೆ ಆರ್ನ ಚಿಂತನೆ ತೋಲೆ ವಾರೀತಿದ ಚಿಂತನೆ ಪಂಡ ನಮ್ಮ ಹಿರಿಯಕ್ಲಿಡಿದು ಬತ್ತಿನಂಚಿನ ಕಟ್ಟಿಕಟ್ಲೆ ಹೋಗೊಂಡ ಸಮಾಜ ಜಾನಪದದ ಕಟ್ಟಿಕಟ್ಲೆ ಹೋಗೊಂಡ ಅವೇನ ಗುರ್ಕರ್ಮದ ಸ್ಥಾನಕ್ಕೆ ತಂದು ಆ ಕಟ್ಟಿಕಟ್ಲೆ ಒರಿಪಾವುಡು ಪನ್ಪಿನ ನೆಲೆಟೆ ಇನಿಕಾರು ಗುರ್ಕರ್ಲ ಸ್ಥಾನಟ್ಲ ಉಲ್ಲೇರೆ ಅವು ನಮಗೆ ಮಾತೆರೆಗಳ ಪುಗರ್ತಿದ ವಿಚಾರ ಪನ್ಪಿನ ಪಾತ್ರ ಈ ಪುರ್ತುಡು ಪಂಡೊಂದು ಈ ಕುಂಬಡಾಜೆ ಗ್ರಾಮೋತ್ಸವದ ಈ ಪೊರ್ಲ ಲೇಸಡೆ ಬತ್ತು ಸೇರ್ದಿನ ಸರ್ವ ಬಂಧುಳಿಗಳ ಯಾನು ಕುಡರ ಉಡಲಿಂಚಿ ಮೋಕೆದ ಸೊಲ್ಮೆಲಿನ ಸಂದೇಶ ಮಲ್ತೊಂದು ನಮ್ಮನ ಚಿಂತನೆ ಎಂಚೆತ್ತನ್ನ ಈ ಬಾಗಡೆ ನಮ್ಮ ಕೊಂಚಾತೆ ತುಳುವ ರೀತಿಯ ಕಲ್ಪನೆ ಕೊರ್ನಂಚಿನ ಕೈಯರ ಕಿಂಜನ ರೈಲಿನ ಆದರ್ಶವಾದ ಗೆದ್ದೊಂದು ಸಮಾಜಮುಖಿ ಆಯ್ನ ಸೇವೆಯನ್ನು ಮಲ್ತೊಂದು ಸಾಮರಸ್ಯದ ಬದುಕಿನ ಕಟ್ಟೊಂದು ನಮ್ಮ ಮಾತೆಲ್ಲ ಒಂಜಪ್ಪೆ ಜೋಕುಲೆಲಕ ನಮ್ಮ ಪೋಯಿನಲ್ಪ ಬತ್ತಿನಲ್ಪ ನಮ್ಮ ಕಾತೊಂದು ಬತ್ತಿನ ಈ ಕುಂಬಳಿ 3000 ಸೀಮೆದ ಆ ಇರುವೆರು ಉಳ್ಳಾಗ್ಲಿ ಪಟ್ಟದೈವ ಬೀರ್ನಾಳೆ ಅಪ್ಪೆ ಜೋಮಾದಿ ಅಂಚನೆ ಈ ಸ್ಥಳಟ ಗ್ರಾಮದ ದೇವರೇ ಆ ಲಕ್ಷ್ಮೀ ವೆಂಕಟರಮಣ ದೇವರೇ ನಮ್ಮನ್ನು ಸರ್ವ ರೀತಿಯ ಕಾತೊಂದು ಪರಡು ಪನಂದೆ ಎನ್ನರೆಡ್ಡೆ ಮದಿಪುದ ಪಾತ್ರನು ಯಾನು ನಂಬೊಂದು ಬತ್ತೆ ಆ ಪಂಚುರ್ಲಿ ಅಂಚನೆ ಭಗವಾನ್ ಶ್ರೀರಾಮ ದೇವರನ ಪಾದ ಪುರ್ಪಲಿಗೆ ಅರ್ಪಣೆ ಮತ್ತೊಮ್ಮೆ ಸರ್ವೇ ಜನ ಸುಖಿನೋ ಭವಂತು.
ಬಾರಿ ಪೊರ್ಲುದ ರಡ್ಡ್ ಎಡ್ಡೆ ಮದಿಪುನ ಮಲ್ತಿನಾರ್ ರವೀಶ್ ಪಡುಮಲೆ.
ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವರನ್ನ ಮನಸಾರೆ ಸ್ಮರಿಸುವಂತು ಇಂಥ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿನ ಶ್ರೀ ಸಂತೋಷ್ ಅಂಚನೆ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಿದ್ದ ನಳಿನಕುಮಾರ್, ಇನ್ನಿತೆ ಚಾವಡಿ ರವಿಶ್ವಂತ ಕುಂಟಾರು, ಅವೇ ರೀತಿ ರವೀಶ್ ಪಡುಮಲೆ, ಅವೇ ರೀತಿ ವೇದಿಕೆ ಮಾಂತ ಬೆನ್ನೆರೆಗಳ ಎದುರುಗಳು ನಿಂಚಿನ ಮಾಂತ ಬಂಧುಗಳೇ ಮಾತೆಲ್ಲ ಪಾತ್ರ ತಾಂಡೆ ఒక ಐನೇ ವಾಪಸ್ ವಾಪಸ್ ಬರೋಡೈನ ಅಗತ್ಯ ಇದ್ದೀಂದು ತೋಜು ನನ್ನ ಮನಸ್ಸಲ್ಲಿ. ಅಂಡ ಅಂತ ಹುಷಾರ್. ಅಂಡ ನಮಕ್ ತೋಜಿನ ಅಂಡ ಇನಿ ಕೆಸರ್ದ ಕಂಡೋಡು ಒಂಜಿ ಗೊಬ್ಬು. ಈ ಕೆಸರ್ದ ಕಂಡ ಎಂಚಾಂಡು ಇತ್ತೆ ಐನ ದುಂಬಗಾತೆ ಪಂಡರ್ ನಲ್ಲಿನಂಜಿ ಬಾತೆ ಪಂಡರ್ ದುಂಬುಟಿ ಬಂಟ ಸಮಾಜ ಎಂಚೆತ್ತನ ಪಂಡ ಕೃಷಿ ಪ್ರಧಾನವಾಯಿನ ಒಂಜಿ ನೆಲೈತೆ. ಎಲ್ಲ ಒಂಜಿ 10 15 ಮುಡಿ ಗಂಡ ಬೆನ್ನಿ ಮಾಡ್ತಾನೆ ಮೂಜಿ ಜೊತೆ ಗೋಡೆ ಇರ್ತೇನೆ ಬೆನ್ನಿ ಮಲ್ಪಾಯ್ನೆ. ಇಡೀ ತರ 2 ಮುಡಿ ಗಂಟೆ ಬೆನ್ನಿ ಮಲ್ಪಾಯ ಆಪುಜಿ. ಈ ಸರ್ತಿ ಲೀಸ್ ಕೊಡ್ತಾರೆ ಕಂಡ ಆ ಸಮಯದ ಕಾಲಕ್ಕೂ ಅನುಸರಿಸಿದ್ದು ಓಡಾಡಿನ ಪರಿಸ್ಥಿತಿ.
ಬಂದೋಲೆ ನಮ್ಮ ಆಲೋಚನೆ ಮಾಡ್ಕೊಡೆ. ನಾವು ನಮ್ಮ ಪ್ರತಿಯೊಂದು ವಿಚಾರವನ್ನು ತಗೊಂಡಾಗ ನಮ್ಮ ಕಂಡದಾಯ ಬೆನ್ನಿ ಮಲ್ಪು, ಕೃಷಿದಾಯ ಮಲ್ಪು, ಕೃಷಿ ಉತ್ಪನ್ನಗಳು ದಾಯ ಮಲ್ಪು. ನಮ್ಮ ಐತೆ ಪೂರ ಆಮದು ಮಾಡ್ತಾರೆ ಬಿದಾಗ್ತು ಬಿದಾಗಿಡ್ದು ದಾಯನ ಮಂಡ. ಇನಿ ಕೇರಳದ ಅವಸ್ಥೆ ತೂಂಡ ಕೇರಳದವು ಒಂಜಿ ತಿಂಗಳಿಗೆ ಹೊರತು ಬರ್ಪಣ ಉತ್ಪಾದನೆ ಮಾಡ್ತಾರೆ ಆಪುಜಿ. ಅರಿ ಅವಡು, ಬಾರ ಅವಡು, ಒವ್ವೇ ಅವಡು, ಅವು ಪಂಜಾಬ್ ಹೊಡ್ತಾ, ಆಂಧ್ರ ಹೊಡ್ತಾ, ಇಂಚ ಮಾತ ಅದು ಬರೋಡ ಅಂತಂದೆ ನಮ್ಮನ ಮುಲ್ಪಾಡ್ತದ ಆಲಚ್ ಅಪಗ ಪಿದಾಯಿದ್ದು ಬರ್ಪಣ ಅಕ್ಕಲ ಉಂತಾಯ್ತ ದಾನೆ ಅವು ಬರ್ಪಣ ಸ್ಥಿತಿ ದಾನೆ ಅವು ಅಕ್ಕಲ ಬೆನ್ನಿ ಮಾತ ಬಿಡ್ಪೇರು ದಾನೆ ಅಲ್ಪಾರ್ದು ನಿಂಗೆ ತಿರ್ಪುಣದಾಯ್ತೇನೆ. ಪೈಸೆನ್ ತಿನ್ಯಾರ ಆಪುಜಿ, ಬಂಗಾರ ತಿನ್ಯಾರ ಆಪುಜಿ, ಬೊಳ್ಳಿನ ತಿನ್ಯಾರ ಆಪುಜಿ. ತಿನ್ಯಾರ ಆಹಾರನೇ ಬೋಡಪುಂಡು. ಪ್ರತಿಯೊರಿಯಲ್ಲ ಆ ರೀತಿ ಚಿಂತನೆ ಮಾಡ್ಬೋಡು. ದಾಯನ ಮಂಡ ಈ ಕೃಷಿ ಮಾಲ್ಪಡೆ ನಾವು ನಮ್ಮ ಕರ್ತವ್ಯ. ಆ ರೀತಿ ಈ ಬಂಟರ ಸಂಘ ಮಾತೆಲ್ಲ ಸೇರ್ಸಾತ ಕುಂಬಳಾಜ ಪಂಚಾಯತ್ ಕೋಡೆ ರಾತ್ರಿ 12 ಗಂಟೆ ಆದ್ರೆ ಬಂಟರ ಸಂಘದ ಕುಡ್ಲಾಡ ಒಂಜಿ ಮೀಟಿಂಗ್ ಇತ್ತು. ಅವು 12 ಗಂಟೆ ರಾತ್ರಿ ಅಂತ ಇತ್ತು. ಅವು ಕರಿಂದು ಬರ್ತಾನೆ. ಆಂಡ ಬಂಟರ ಸಂಘವನ್ನು ಪನ್ಪುಣ ನಾವು ಬಂಟರ್ನ ನೇತೃತ್ವಡು ಬಾಕಿ ಸಮಾಜದ ಒಟ್ಟು ಮಾಡ್ತದೆ ಕೋಪರಂಚಿನ ಕಾರ್ಯಕರ್ತ ಬಂದು ಆ ರೀತಿ ನಿಟ್ಟಿಟ್ಟು ಕುಂಬಳಾಜ ಪಂಚಾಯತ್ ಅನ್ಪಡವು ಒಂಜಿ ಕಾಲೋಡು ನಮಗೆ ಮಾತ್ರ ಗೊತ್ತಿಪ್ಪು. ಕುಂಬಳಾಜ ಪಂಚಾಯತ್ಗೆ ಒಂಜಿ ಕಾಲೋಡು ನಂಡ ಬಂಟರ ಸಂಘ ಶುರುವಾಗಿ ನಿಡ್ತು, ಕಾಸರಗೋಡು ಜಿಲ್ಲೆ ಶುರುವಾಗಿ ನಿಡ್ತುಕೋ 84 ಬಂಟರ ಸಂಘ ಶುರುವಾತಂಟ್ಲ ಐದು ಬುಕ್ಕ ಸಾಧಾರಣ ಸ್ವಲ್ಪ ಸ್ವಲ್ಪ ದೊಡ್ಡ ವಿಷವಿಟ್ಟು ನಮ್ಮ ಜೀವರಾಜ ನಾಗಪಾಲ್ ನಮಗೆ ಕರ್ನಾಟಕದ ಮಂತ್ರಿ ಆದಿತ್ತೆ. ಆರು ಬತ್ತ ಅಗಲ್ಪಾಡಿ ದೇವಸ್ಥಾನಡು ಮಲ್ಲ ರೀತಿದ ಒಂದು ಇದು ಆತಿತ್ತು. ಮಲ್ಲ ರೀತಿದ ಸಾಧಾರಣ 1000 1500 ಜನ ಸೇರ್ನಂಚಿನ ಬಂಟರ ಸಂಘ ಆತಿತ್ತು. ಅವನಂದ್ರೆ ಇಡೀ ಜಿಲ್ಲೆ ಆತಿತ್ತು. ಆ ರೀತಿ ನಡಪಾಯಿನ ಈ ಕುಂಬಡಾಜೆ ಪಂಚಾಯತ್. ಅವೇ ರೀತಿ ಇಡೀ ಐದು ಬುಕ್ಕ ಒತ್ತ ಸಮಯ ಬೋಡ ಬೋಡ್ಚಂದ ಅಂತಿತ್ತು. ಇತ್ತೆ ಎಡ್ಡೆ ರೀತಿ ಒಂಜಿ ಕಮಿಟಿ ರೂಪೀಕರಣ ಆತ ಸಂತೋಷ ಐನ ಲೆಕ್ಕನೆ ಮಾತೆಲ್ಲ ಅಮೃತರಾಜ ಮಾತೆಲ್ಲ ಒಡ್ಡೆ ರೀತಿ ನಡಪ ಉಂಟು. ಬಂದುಲೆ ನಮ್ಮ ಒಂಜಿ ಸಮಾಜ ತುಂಬ ಹೊರಡುಂಡ ನಮ್ಮ ಪ್ರಯತ್ನ ಕೊಡು. ಆ ಪ್ರಯತ್ನದ ಮುಖಾಂತರ ಇಡೀ ಜಿಲ್ಲೆನೇ ನಮಗೆ ಬಿತ್ತುಕೊಂಡ್ರೆ ಸಾಧ್ಯ ಉಂಟು. ಕೋಡ ರಾತ್ರಿ ಪಂಡಗ ಪಂಡ ಪಂಡ ಬಂಟರ ಸಂಘದ ಮಲ್ಲ ರೀತಿ ಒಂಜಿ ಕಾಸರಗೋಡು ಜಿಲ್ಲೆದ ಒಂಜಿ ಬಂಟರ ಭಾವನೆ ಮಾಡ್ಕೊಡು ಅನ್ಪಣ ಅಭಿಲಾಷೆ ಕನ್ಯಾನ ಸದಾಶಿವ ನೇತೃತ್ವಡು ನಡಪೇರ ಉಂಟು. ಆ ರೀತಿ ಕೋಡ ಘೋಷಣೆ ಮಾಡ್ತೇರಲ್ಪ ಎಡ್ಡೆ ರೀತಿ ಪಂಡ ಆ ರೀತಿ ಇಡೀ ಜಿಲ್ಲೆದ ಒಂಜೇ ಪ್ರಮುಖ ಅವು ಮದಿಮೆ ಆವಡು ಒವ್ವೇ ಎಡ್ಡೆ ಕಾರ್ಯಗಳು ನಡಪಾವಣ ಇರ್ತಲ್ಲ ಆ ರೀತಿ ನಡಪಾಯರ ಪಡತಂದು ಉಂಟುಳ್ಳೆ. ಆಯ್ಕೆ ಮಾತ ಬಂದಲೆ ಹೆಚ್ಚಿಗೆ ಬಣ್ಣ ಇಚ್ಛೆ ಮಲ್ಪುಜಿ ದಾಯನಂಡ ಬರ್ಸ ಬತ್ತೊಂಡು ಮರಿಯಲದ ಆ ಒಂಜಿ ಚಿಹ್ನೆ ತೋಜಿ ಉಂಟುಂಡು. ಆಯ್ತದ್ದು ಮಾತೆಲ್ಲ ಕೆಸರ್ದ ಗೊಪ್ಪುಗು ಕಾತೊಂದುಳ್ಳೇರು. ಆಯ್ತದ ಮಾತೆಲ್ಲ ಪಾತೆರ್ನಾಗ ಅವು 5 ನಿಮಿಷ ಮಾತಾಡ್ತಾನೆ ಅದೇ ಸಮಯ ಸುಮಾರು ಆಗ್ಬಿಡು ನಾಲ್ಕು ವೇದಿಕೆ ಸುಮಾರು ಜನ ಒಳ್ಳೇರು. ಆಯ್ತದ ನೆಕ್ ಎಡ್ಡೆ ರೀತಿದ ಆ ಒಂದೇ ರೀತಿ ತುಂಬ ಬರಡು ಆ ಬಂಟರ ಸಂಘ ಮಾತೆಲ್ಲ ಸೇರ್ಸದ್ದು ತುಂಬ ಬರಡು. ಆಯ್ಕೆ ಜನಕುಲಿನ ಆಶೀರ್ವಾದ ತಿಕ್ಕಂಡು ಮಾತ್ರ ಆಶೀಸ ಉಂಟು. ನನ್ನ ಪಾತ್ರ ಜೈ.
ಬಾರಿ ಪೊರ್ಲುದ ಪಾತ್ರ ಶ್ರೀ ಎಂ ಸಂಜೀವ ಶೆಟ್ಟಿ ಮೊಟ್ಟ. ನಮ್ಮೊಟ್ಟುಗು ಇನಿ ವೇದಿಕೆದ ಮಿತ್ತುಲ್ಲರು ಮಾತೆರ್ಲಾರೆಗೊಂಜಿ ಜೋರಾದ ತಾಟಿ ಕೊಟ್ಟು ಆರಿನ ಪ್ರೀತಿಡ್ ಮೋಕಿಡ್ ಎತ್ಕೊಂಡ ಬಂದುಲೆ ನನ್ನ ದುಂಬುಗು.
ಇಲ್ಲಿ ಉದ್ಘಾಟನೆ ಮಂತ್ ಪೋಯಿನಂಚಿನ ಸಂಸದರಾಯಿನ ನಳಿನ್ ಕುಮಾರ್ ಕಟೀಲ್, ಅಂಚನೆ ಕುಂಟ ರವಿಚಂದ್ರ, ಅಂಚನೆ ಇಂತೆ ವೇದಿಕೆ ಎನ್ನ ಹಿರಿಯರಾಯನ ಸಂಜೀವಣ್ಣ, ಕುಂಬಡಾಜೆ ಬಂಟರ ಸಂಘದ ಅಧ್ಯಕ್ಷರಾಯನ ಸಂತೋಷ್ ರೆಕಲೆ, ಆನಂದ ಮವಾರ್, ರವೀಶ್ ಪರವ, ಅಂಚನೆ ವೇದಿಕೆ ದಿಕ್ಕಿನ ಮಾಂತ ವಿಶೇಷ ಭವಾನಿಗರಿ, ಅಂಚನೆ ಕುಂಬಡಾಜೆ ಪಂಚಾಯತ್ ಬಂಟರ ಸಂಘದ ಮಾಂತ ಕಾರ್ಯಕರ್ತರೇ, ಅಂಚನೆ ಮೂರು ಸೇರಿದಂಚಿನ ಮಾಂತ ಕ್ರೀಡಾಪಟುಗಳೇ, ಎಲ್ಲ ಹಿರಿಯ ಕಿರಿಯ ಬಂಟರ ಸಮಾಜ ಬಂಧುಗಳೇ, ಇಲ್ಲಿ ಕುಂಬಡಾಜೆ ಪಂಚಾಯತ್ ಬಂಟರ ಸಂಘ ನೇತೃತ್ವದ ಒಂಜಿ ಎಡ್ಡೆ ರೀತಿದ ಒಂಜಿ ಕೆಸರಡೊಂಜಿ ದಿನ ಒಂದು ಪನ್ಪುನ ಕಾರ್ಯಕ್ರಮ ಇದು ಜನಗಳಿಗೆ ಕೆಸರು ಎಂಚಿನ ಒಂದು ಪನ್ಪುನ ತೋಜಾದ ಕೊರಿಯರು. 2015 ವಿಷಯಕ್ಕೆ ಕುಂಬಡಾಜೆ ತಿಮ್ಮಪ್ಪನಿಗನ ಕಂಡೋಡು ಬಂಟ ಸಮಾಜದ ಬಂಟನಗಳಿಗೆ ಮಾತ್ರ ಒಂಜಿ ಗೊಬ್ಬು ಆದಿತ್ತು. ಅಪಗಲ ಎಟ್ಟೆ ಜನ ಸೇರ್ದು ಆ ಕುಂಬಡಾಜೆ ಪಂಚಾಯತ್ ಎಂಜೆ ಪುದರ್ ಪಡೆದಿದ್ರು. ಅಂಚನೆ ಇನಿ ತುಂಬುದ ಕಾಲಟ್ ಒಂಜಿ ಬಂಟೆ ಉಂಡ ಖಾಲಿ ಬಂಟೆ ಹತ್ತು ಆ ಬಂಟನ ಮುಖಾಂತರ ಏತ್ ಜಾತಿ ಉಂಡೋ ಆ ಜಾತಿಗಳಿಗೆ ಓ ಒಂಜಿ ಒಂಜಿ ಬೇಲೆ ಕೊರ್ದು ಅಕ್ಲೇನು ಉಂಟಾದ ಕೈಪುಣಂಚಿನ ಒಂಜಿ ವ್ಯವಸ್ಥೆ ಇತ್ತು. ಅವೇ ವ್ಯವಸ್ಥೆ ಇತ್ತೆ ಇನಿ ಮಾತೆಲ್ಲ ಕೂರ್ಸಾದ ಒಂಜಿ ಸಾರ್ವಜನಿಕವಾದ ಕೆಸರದೊಂಜಿ ದಿನ ಮಂದೊಂದು ಅಕ್ಲೆ ಅಭಿನಂದನೆಗಳನ್ನು ಸಲ್ಲಿಸಂತು ನಾನು ದುಂಬುಗು ಈ ಕಾರ್ಯಕ್ರಮಕ್ಕೆ ಆಯ್ನಾತ್ ಬೇಕ ಚಾಲನೆ ಕೊರಡು ಕೇಳೊಂದು ಎನ್ನ ಪಾತ್ರ ಅಂತಾರೆ.
ಸೋಮೆಲು ಶ್ರೀ ಪದ್ಮನಾಭ ಶೆಟ್ಟಿ ಒಳಮಲೆ.